Hi friends, welcome to my Ksy inform YouTube channel. S, ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲಿ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತು ಮಕ್ಕಳಿಗೆ ತುಂಬಾ ಇಷ್ಟವಾಗಿರುವಂಥ, ಮಕ್ಕಳಿಗೆ ಅಂತ ಅಲ್ಲ ದೊಡ್ಡವ್ರಿಗೂ ಇಷ್ಟನೇ ಈ ಕುಲ್ಫಿ. ಇದನ್ನು ನಾವು ಮನೆಯಲ್ಲೇ ಮಾಡ್ಕೊಬೋದು. ಇವಾಗ ಇದಕ್ಕೆ ನಾವು ಮೊದಲಿಗೆ ಒಂದು ಅರ್ಧ ಲೀಟರ್ ಹಾಲನ್ನ ಕುದಿಯೋದಕ್ಕೆ ಇಡಬೇಕು. ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಹುಡಿ, ಹಾಗೆಯೇ 1 ಕಪ್ ಆಗುವಷ್ಟು ನಾವು ಹಾಲಿನ ಪುಡಿ ತಗೋಬೇಕು. ಅದನ್ನು ತಗೊಂಡು ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡಬೇಕು. ಅಷ್ಟೊತ್ತಿಗೆ ನಾವು ಒಂದು ಸ್ವಲ್ಪ ಗೋಡಂಬಿ, ಸ್ವಲ್ಪ ಬಾದಾಮಿನ ನಾವು ಹಾಲಿನಲ್ಲಿ ಹಾಕಿ ನೆನೆಸ್ಬಿಟ್ಟು ಇವಾಗ ರುಬ್ಕೊಬೇಕು. ರುಬ್ಬಿ ಇದನ್ನು ಅದಕ್ಕೇ ಸೇರಿಸ್ಕೊಬೇಕು, ಕುದೀತಿರೋ ಹಾಲಿಗೆ ಸೇರಿಸ್ಕೊಬೇಕು. ಅದಾದಮೇಲೆ ಇವಾಗ ಗಟ್ಟಿ ಆಗ್ತಾ ಬರುತ್ತೆ. ಒಂದು 20 ಮಿನಿಟ್ಸ್ ಆಗ್ತಿದ್ದಂಗೆ ಗಟ್ಟಿ ಆಗ್ತಾ ಬರುತ್ತೆ. ಇದು ಗಟ್ಟಿ ಆಗ್ತಾ ಬರ್ತಿದ್ದಾಗ ಇವಾಗ ನಾವು ಇದಕ್ಕೆ 1 ಕಪ್ ಆಗುವಷ್ಟು ಬೆಲ್ಲದ ಹುಡಿನ ಹಾಕ್ಕೊಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಷ್ಟೊತ್ತಿಗೆ ಗಟ್ಟಿಯಾಗಿರುತ್ತೆ. ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಇವಾಗ ನಾವು ಕುಲ್ಫಿ ಮೋಲ್ಡ್ ಏನು ಬರುತ್ತೆ, ಕುಲ್ಫಿ ಮೋಲ್ಡ್ ಇಲ್ಲದಿದ್ದರೆ ಲೋಟದಲ್ಲೂ ಹಾಕ್ಕೊಬೋದು. ಇದ್ದರೆ ಅದರಲ್ಲಿ ಹಾಕ್ಬಿಟ್ಟು ಫ್ರೀಝರಲ್ಲಿ ನೈಟ್ ಫುಲ್ಲು ಇಟ್ಬಿಡಿ. ಬೆಳಗ್ಗೆ ಎದ್ದು ನೋಡಿ ಫ್ರೀಝಾಗಿ ಕುಲ್ಫಿ ರೆಡಿಯಾಗಿರುತ್ತೆ. ಟೇಸ್ಟಿನೂ ಹಾಗೆ ಇರುತ್ತೆ. ಮೇಲ್ಗಡೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕೊಬೋದು. ತಿನ್ನೋದಕ್ಕಂತೂ ಸೂಪರ್ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಮಾಡಿಕೊಡಿ.